ದರ್ಶನೋತ್ಸವಕ್ಕೆ ಅದ್ಧೂರಿ ಸಿದ್ಧತೆ 9ಕ್ಕೆ ಹಾಸನಾಂಬ ದೇಗುಲ ಬಾಗಿಲು ತೆರೆಯುವ ಕಾರ್ಯ 10ರಿಂದ ಸಾರ್ವಜನಿಕರಿಗೆ ದರ್ಶನ 22ರ ತನಕ 23ಕ್ಕೆ ಅಧಿಕೃತ ತೆರೆ. ಇತಿಹಾಸ ಪ್ರಸಿದ್ಧ ಹಾಸನಾಂಬ ಹಾಗೂ ಸಿದ್ದೇಶ್ವರ ದರ್ಶನೋತ್ಸವಕ್ಕೆ ಭರ್ಜರಿ ಸಿದ್ಧತೆ ನಡೆದಿದ್ದು, ಈ ಬಾರಿ 25 ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಕಳೆದ ವರ್ಷ 12.63 ಕೋಟಿ ರು ಆದಾಯ ಬಂದಿದ್ದು, ಈ ಬಾರಿ ಹೆಚ್ಚುವರಿ ಕಟ್ಟುನಿಟ್ಟಿನಿಂದ ದುಪ್ಪಟ್ಟು ಹಣ ಸಂಗ್ರಹದ ಸಾಧ್ಯತೆ ಹೆಚ್ಚಿದೆ. ವರ್ಷಕ್ಕೆ ಒಮ್ಮೆ ಮಾತ್ರ ಬಾಗಿಲು ತೆರೆದು ದರ್ಶನ ನೀಡುವ ಹಾಸನಾಂಬೆ ವರ್ಷಪೂರ್ತಿ ಬೆಳಗುತ್ತಲೇ ಇರುವ ದಿವ್ಯ ಜ್ಯೋತಿ ಕಣ್ತುಂಬಿಕೊಳ್ಳಲು ಭಕ್ತರು ಕಾಯುತ್ತಾರೆ. ಕಾರಣದಿಂದಲೇ ದೇವಿಯ ಖ್ಯಾತಿ ದೇಶ ವಿದೇಶಕ್ಕೂ ವಿಸ್ತರಿಸಿದೆ. ಕಳೆದ ವರ್ಷ 9 ದಿನದಲ್ಲಿ 20 ಲಕ್ಷ ಭಕ್ತರು ದರ್ಶನ ಪಡೆದ ಅಂದಾಜಿದೆ. ಈ ಬಾರಿ ಅಕ್ಟೋಬರ್ 9ಕ್ಕೆ ತೆರೆಯಲಿದ್ದು, ಅಕ್ಟೋಬರ್ 10ರಿಂದ ಸಾರ್ವಜನಿಕ ದರ್ಶನ ಪ್ರಾರಂಭವಾಗುತ್ತದೆ. ಅಕ್ಟೋಬರ್ 22ರ ತನಕ ದರ್ಶನಾವಕಾಶ ಇರುವುದರಿಂದ 22 ಲಕ್ಷಕ್ಕೂ ಅಧಿಕ ಭಕ್ತರು ಆಗಮಿಸುವ ಅಂದಾಜು ಮಾಡಲಾಗಿದೆ. ಹಿಂದಿನ ವರ್ಷ ಅಕ್ಟೋಬರ್ 24ರಿಂದ ನವೆಂಬರ್ 3ರವರೆಗೆ 9 ದಿನದಲ್ಲಿ 12.63 ಕೋಟಿ ರು ಆದಾಯ ಬಂದಿತ್ತು. ಈ ಬಾರಿ ಅದಕ್ಕಿಂತ ಹೆಚ್ಚಿನ ಆದಾಯ ಸಂಗ್ರಹದ ನಿರೀಕ್ಷೆ ಹೊಂದಲಾಗಿದೆ. ಈಗಾಗಲೇ ದೇಗುಲದ ಆವರಣವನ್ನ ಬಿರುಸಿನಿಂದ ಅಲಂಕೃತಗೊಳಿಸಲಾಗುತ್ತಿದ್ದು, ರಾಜಗೋಪುರ ಹಾಗೂ ಬಾಗಿಲಿಗೆ ಪೇಂಟ್ ಮಾಡಲಾಗಿದೆ. ಪ್ರವೇಶ ದ್ವಾರದಲ್ಲಿ ತಾತ್ಕಾಲಿಕ ಮಂಟಪ ನಿರ್ಮಿಸುವ ಕೆಲಸವೂ ಬಹುತೇಕ ಪೂರ್ಣಗೊಂಡಿದ್ದು, ಈಗಾಗಲೇ ಭಕ್ತರು ಬಂದು ದೇಗುಲ ಆವರಣ ವೀಕ್ಷಿಸಿ ಸಂಭ್ರಮಿಸುತ್ತಿದ್ದಾರೆ. ಬೆಳಕಿನ ಮೆರುಗು. ನಗರ ಪ್ರವೇಶಿಸುವ ಪ್ರವೇಶ ದ್ವಾರದಲ್ಲಿ ಆಕರ್ಷಕ ಸ್ವಾಗತ ಕಮಾನುಗಳನ್ನು ಅಳವಡಿಸಲಾಗಿದೆ. ಜಗಮಗಿಸುವ ವಿದ್ಯುತ್ ದೀಪಾಲಂಕಾರ ಕೆಲಸ ಕೂಡ ಶರವೇಗದಲ್ಲಿ ಸಾಗಿದ್ದು, ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದ ಬಿಎಂ ರಸ್ತೆಯಲ್ಲಿ ದೀಪಾಲಂಕಾರಕ್ಕೆ ಈಗಾಗಲೇ ಚಾಲನೆ ನೀಡಲಾಗಿದೆ. ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಾಸನಾಂಬ ದೇಗುಲದ ಎದುರು ಮುಕ್ಕೋಟಿ ದೇವರುಗಳ ಗೋಪುರ ನಿರ್ಮಾಣಗೊಳ್ಳುತ್ತಿರುವುದು. ಹಾಸನಾಂಬ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಿಯ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ಆಗಮಿಸುವ ಹಿನ್ನೆಲೆ ದೇಗುಲದ ಸುತ್ತ ಭಕ್ತರಿಗೆ ಸರತಿ ಸಾಲಿನಲ್ಲಿ ಸಾಗಲು ಅನುಕೂಲವಾಗುವಂತೆ ಬ್ಯಾರಿಕೇಡ್ ಅನ್ನು ಹಾಕಲಾಗಿದೆ. ಕಾರಣ ವಿದ್ಯುತ್ ದೀಪದೊಂದಿಗೆ ಫೋಟೋ ದೇವಾಲಯ ಆವರಣದಲ್ಲಿ ನಿಯಂತ್ರಣ ಕೊಠಡಿ ತೆರೆಯಲಾಗಿದೆ. ಮಹಾರಾಜ ಮುಂಭಾಗದ ಹೇಮಾವತಿ ಪ್ರತಿಮೆಗೂ ಬಣ್ಣ ಬಳಿಯಲಾಗಿದೆ. ರಾತ್ರಿ ವೇಳೆ ಕಾರಂಜಿ ಇಲ್ಲಿನ ಆಕರ್ಷಣೆಯಾಗಿರುವ ತೆಗೆದುಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಸಿಎಂ ಡಿಸಿಎಂಗೆ ಆಹ್ವಾನ. ಶ್ರೀ ಹಾಸನಾಂಬ ದರ್ಶನೋತ್ಸವಕ್ಕೆ ಆಗಮಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್, ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡರು ಸೇರಿದಂತೆ ಗಣ್ಯರಿಗೆ ಜಿಲ್ಲಾಡಳಿತ ಆಹ್ವಾನ ನೀಡಿದೆ. ನಗರಸಭೆ ವಸ್ತು ಪ್ರದರ್ಶನ ಆವರಣದಲ್ಲಿ ಹಾಗೂ ಗೊರೂರು ರಸ್ತೆ, ತಣ್ಣೀರುಹಳ್ಳ ಹೀಗೆ ನಾನಾ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಪ್ರಸಾದ ವ್ಯವಸ್ಥೆ. ಹಾಸನಾಂಬ ಸಿದ್ದೇಶ್ವರ ದರ್ಶನ ಮಾಡಿ ಹೊರಬರುವ ಭಕ್ತರಿಗೆ ಉಚಿತ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗುತ್ತಿದ್ದು, ರುಚಿ ಹಾಗೂ ಪ್ರತಿನಿತ್ಯ ನಾನಾ ಬಗೆಯ ಪ್ರಸಾದ ವಿತರಿಸಬೇಕು ಎಂದು ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಹಾಸನಾಂಬ ಉತ್ಸವಕ್ಕೆ 25 ಲಕ್ಷಕ್ಕೂ ಹೆಚ್ಚು ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಅಗತ್ಯ ವ್ಯವಸ್ಥೆ ಕಲ್ಪಿಸಲಾಗಿದೆ. ಲತಾಕುಮಾರಿ, ಜಿಲ್ಲಾಧಿಕಾರಿ, ಹಾಸನ. ವರ್ಷದಲ್ಲಿ ನಮ್ದೆಲ್ಲ 11 ತಿಂಗಳ ವ್ಯಾಪಾರ. ಹಾಸನಾಂಬ ಉತ್ಸವಕ್ಕೆ 4-5 ದಿನ ಮುನ್ನ ಹಾಗೂ ದರ್ಶನ ಪೂರ್ಣಗೊಳ್ಳುವ ತನಕ ಸುಮಾರು ಒಂದು ತಿಂಗಳು ಅಂಗಡಿಗೆ ಯಾರೂ ಬರಲು ಸಾಧ್ಯವಾಗದೆ ವ್ಯಾಪಾರ ಇಲ್ಲದೆ ಕರಗುವಂತಾಗಿದೆ. ನಮ್ಮ ಸಮಸ್ಯೆ ಕೇಳುವವರಿಲ್ಲ ಎಂದು ಹೇಳಿದ್ದಾರೆ. ಹಾಸನಾಂಬ ದೇವರ ಗುಡಿ ಬಾಗಿಲು ತೆರೆಯಲು 3 ದಿನಕ್ಕೆ ಮುನ್ನವೇ ದೇಗುಲ ಸುತ್ತಮುತ್ತಲಿನ ರಸ್ತೆಗಳಿಗೆ ಬ್ಯಾರಿಕೇಡ್ ಅಳವಡಿಸಿ ಸಾರ್ವಜನಿಕರು ಖಾಸಗಿ ವಾಹನ ಸಂಚರಿಸದಂತೆ ಭದ್ರಕೋಟೆ ನಿರ್ಮಿಸಲಾಗಿದೆ. ಇದು ಭಕ್ತರ ಅಸಮಾಧಾನ ಹಾಗೂ ಆಕ್ರೋಶಕ್ಕೂ ಕಾರಣವಾಗಿದೆ. ಉತ್ಸವ ನಗರವಷ್ಟೇ ಅಲ್ಲದೆ ಜಿಲ್ಲೆಯ ಉತ್ಸವ. ಆ ಕಾರಣದಿಂದ ಭಕ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ಆದರೆ ದೇಗುಲ ಸುತ್ತಲಿನ ರಸ್ತೆಗೆ ಬ್ಯಾರಿಕೇಡ್ ಹಾಕುವುದರಿಂದ ಸಗಟು ವರ್ತಕರು, ವ್ಯಾಪಾರಿಗಳು ಕೋಟ್ಯಾಂತರ ರು ನಷ್ಟ ಅನುಭವಿಸುವಂತಾಗಿದೆ. ನಮ್ಮನ್ನ ಮಾತನಾಡಿಸಿ ಸಮಸ್ಯೆ ಆಲಿಸುವುದಿಲ್ಲ ಎಂದು ವರ್ತಕರು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಹಾಸನಾಂಬ ದೇವರ ಉತ್ಸವಕ್ಕೆ ನಮ್ಮ ಸಂಪೂರ್ಣ ಸಹಕಾರವಿದೆ. ಆದರೆ ನಮ್ಮ ವೃತ್ತಿ ಬದುಕಿಗೆ ತೊಂದರೆ ಮಾಡಿದರೆ ಯಾರನ್ನ ಕೇಳುವುದು ಎಂದು ಪ್ರಶ್ನಿಸುತ್ತಿದ್ದಾರೆ.